ಸಹಾಯಕ ಪ್ರಾದೇಶಿಕ ಸಾರಿಗೆ ಕಚೇರಿ ತಿಪಟೂರು ವತಿಯಿಂದ ಮೂವತ್ತಾರನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸ ಎರಡ್ ಸಾವಿರದ ಇಪ್ಪತ್ತೈದು. ತಿಪಟೂರು ನಗರದ ಸಹಾಯಕ ಪ್ರಾದೇಶಿಕ ಸಾರಿಗೆ ಕಚೇರಿಯಲ್ಲಿ ಇಂದು ಮೂವತ್ತಾರನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮವನ್ನ ಮತ್ತು ನೂರ ಐವತ್ತಕ್ಕೂ ಹೆಚ್ಚು ಕಾಲೇಜು ವಿದ್ಯಾರ್ಥಿಗಳೊಂದಿಗೆ ರಸ್ತೆ ಸುರಕ್ಷತಾ ಮತ್ತು ಸೇಫ್ಟಿ ಇವುಗಳ ಉಪಯುಕ್ತತೆಯ ಕೆಲವು ಮಾಹಿತಿಗಳ ಫಲಕವನ್ನ ಹಿಡಿದು ವಿದ್ಯಾರ್ಥಿಗಳು ತಿಪಟೂರು ನಗರದ ಆರ್ಟಿಒ ಕಚೇರಿಯಿಂದ ಬಿಎಚ್ ರಸ್ತೆಯವರೆಗೂ ರಸ್ತೆ ಸುರಕ್ಷತಾ ಜಾಥಾವನ್ನ ನಡೆಸಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ತಿಪಟೂರು ನಗರದ ಎಆರ್ಟಿಒ ಭಗವಾನ್ ದಾಸ್, ತಹಸೀಲ್ದಾರ್ ಪವನ್ ಕುಮಾರ್, ತಾಲೂಕು ಆರೋಗ್ಯಾಧಿಕಾರಿ ರಾಧಿಕಾ, ನಗರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ವೆಂಕಟೇಶ್, ಇನ್ಸ್ಪೆಕ್ಟರ್ ಕೃಷ್ಣಪ್ಪ, ಬಾಲಕರ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಶಿವಕುಮಾರ್, ಆರ್ಟಿಒ ಕಚೇರಿಯ ಇನ್ಸ್ಪೆಕ್ಟರ್ ನಂದೀಶ್, ಖ್ಯಾತ ವೈದ್ಯ ಡಾಕ್ಟರ್ ಶ್ರೀಧರ್, ಸಿಬ್ಬಂದಿಗಳು ಹಾಗೂ ನೂರ ಐವತ್ತಕ್ಕೂ ಹೆಚ್ಚು ಕಾಲೇಜಿನ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮ ಮತ್ತು ಜಾಥಾವನ್ನ ನೆರವೇರಿಸಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ತಿಪಟೂರು ತಾಲೂಕಿನ ತಹಸೀಲ್ದಾರ್ ಪವನ್ ಕುಮಾರ್, ರಸ್ತೆ ಸುರಕ್ಷತಾ ನಿಯಮಗಳನ್ನು ಕಡ್ಡಾಯವಾಗಿ ಸಾರ್ವಜನಿಕರು ಪಾಲಿಸಬೇಕು. ಯಾವುದೇ ಆತುರ ಮತ್ತು ಗಡಿಬಿಡಿ ಮಾಡದೆ ನಿಧಾನವಾಗಿ ರಸ್ತೆ ನಿಯಮಗಳನ್ನು ಪಾಲಿಸಿಕೊಂಡು ಹೋಗಿ. ನಿಮಗೆ ನಿಮ್ಮದೇ ಆದಂತಹ ಕುಟುಂಬಗಳು ನಿಮಗೋಸ್ಕರ ಕಾಯುತ್ತಿರುತ್ತವೆ ಎಂದು ಹೇಳಿದ್ದಾರೆ.
ಉಪವಿಭಾಗ ತಿಪಟೂರು ಇವರನ್ನು ಕೂಡ ಆಹ್ವಾನ ಮಾಡಿದಾಗ, ನಾನು ಕಾರ್ಯಕ್ರಮದಲ್ಲಿ ಬ್ಯುಸಿಯಾಗಿರ್ತೀನಿ, ಹಾಗಾಗಿ ಆರಕ್ಷಕ
ಸರ್, ಬನ್ನಿ ಸಂಜೆ.
ನಿರೀಕ್ಷಕರು ಮತ್ತು ಆ- ಆರಕ್ಷಕ ಉಪನಿರೀಕ್ಷಕರ ಕಳಿಸ್ಕೊಡ್ತೀವಿ ಅಂತ ಅವರು ಕೂಡ ತುಂಬ ಹೃದಯದಿಂದ ಈ ಕಾರ್ಯಕ್ರಮಕ್ಕೆ ಸಹಕಾರವನ್ನು ನೀಡಿದ್ದಾರೆ. ಅದೇ ರೀತಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಎಚ್ ಎಸ್ ಭಗವಾನ್ ಸಾಹೇಬ್ರವರು ವಹಿಸಿಕೊಂಡಿದ್ದಾರೆ.
ಅದು ಕೂಡ ಅಷ್ಟೇ ಒಂದು ನಿಮ್ಮ ಜವಾಬ್ದಾರಿ ಅಲ್ಲ, ತಮ್ಮ ತಮ್ಮ ಏನು ಸಮಾಜದ, ತಮ್ಮ ಕುಟುಂಬದ ಜವಾಬ್ದಾರಿ ಕೂಡ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಎಲ್ಲರೂ ಕೂಡ, ಎಲ್ಲ ಸಾರ್ವಜನಿಕರಲ್ಲಿ ಏನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಅಂದರೆ, ಸಂಚಾರ ನಿಯಮಗಳನ್ನ ಕಡ್ಡಾಯವಾಗಿ ಪಾಲಿಸಿ. ಇದು ಕೇವಲ ಇದು ಒಂದು ನಿಮ್ಮ ಮೇಲೆ ಒಂದು ಏನೋ ಬಲವತ್ ಬಲವಂತವಾಗಿ ನಾವು ಮಾಡ್ತಾ ಇದೀವಿ ಅಂತಲ್ಲ, ನಿಮ್ಮ ಸುರಕ್ಷತೆಗಾಗಿ ಅಥವಾ ಇತರರ ಸುರಕ್ಷತೆಗಾಗಿ ಕೂಡ ಮಾಡ್ತಾ ಇರುವಂಥ ಕೆಲಸ ಆಗಿರುತ್ತೆ ಇದು. ಈ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಸಹಕರಿಸಬೇಕಂತ ಕೋರ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.